ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ದಿಗ್ಗಜರಿಗೆ, ಹಿರಿಯರಿಗೆ, ಗೌರವಾನ್ವಿತರಿಗೆ ನಮಸ್ಕಾರಗಳು. ಸಮಾರಂಭಕ್ಕೆ ಆಗಮನಿಸಿರೋ ಹಿರಿಯರಿಗೆ, ಕಿರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಪ್ರೇಕ್ಷಕರಿಗೆ, ಮೊಬೈಲ್ ಟಿ ವಿಲಿ ನೋಡ್ತಿರೋ ವೀಕ್ಷಕರಿಗೆ ತುಂಬು ಹೃದಯದ ನಮಸ್ಕಾರಗಳು. ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ, ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನನ್ನಂಥ ಯುವ ನಟಿಯನ್ನು ಆಹ್ವಾನಿಸಿರೋದು ಒಂದು ದೊಡ್ಡ ಗೌರವ. ನಾನು ಅದನ್ನು ಅತ್ಯಂತ ವಿನಯಪೂರ್ವಕವಾಗಿ ಒಪ್ಕೊಂಡು ಬಂದಿದ್ದೀನಿ. ಚಿಕ್ಕ ವಯಸ್ಸಿಂದ ಹಲವಾರು ಕಲಾ ಪ್ರಕಾರಗಳನ್ನು ನೋಡ್ಕೊಂಡು ಬಂದಿರೋ ನನಗೆ ಬೆಂಗಳೂರು ಎಲ್ಲ ಕಲೆಗಳಿಗೂ ನೆಲೆ ಅಂತ ತುಂಬ ಹೆಮ್ಮೆ ಆಗತ್ತೆ. ಭರತನಾಟ್ಯಂ, ಯಕ್ಷಗಾನ ನೃತ್ಯ ಕಲೆ ಇರಲಿ, ಕರ್ನಾಟಿಕ್ ಹಿಂದೂಸ್ತಾನಿ ಗಾನಕಲೆ ಇರಲಿ, ಜಾನಪದ ಕಲೆಗಳಿರಲಿ, ನಾಟಕ ಇರಲಿ, ಸಿನಿಮಾ ಇರಲಿ, ಬೆಂಗಳೂರು ಎಲ್ಲ ಕಲೆಗೂ ನೆಲೆ. ಸಿನಿಮಾ ಈ ಎಲ್ಲ ಕಲೆಗಳನ್ನು ಬಳಸ್ಕೊಳ್ಳೋ ಆಡಿಯೋ ವಿಜುವಲ್ ಮಾಧ್ಯಮ. ಒಂದು ದೇಶದ, ರಾಜ್ಯದ ಜನರ ಕಲೆ, ಸಂಸ್ಕೃತಿ, ಜೀವನ ಶೈಲಿ ಸಿನಿಮಾ ಪ್ರಸ್ತುತಪಡಿಸುತ್ತದೆ. ನಮ್ಮೂರಲ್ಲಿ ಅಂತಾರಾಷ್ಟ್ರೀಯ ಸಿನಿಮೋತ್ಸವ ಆದಾಗ ಪ್ರಪಂಚದ ಸಂಸ್ಕೃತಿ ನಮ್ಮೂರಿಗೆ, ನಮ್ಮೂರಿಗೋಸ್ಕರ ಬಂದ ಹಾಗೆ. ಇಲ್ಲಿ ಎಲ್ಲ ಸಿನಿ ರಸಿಕರು ಬರ್ತಾರೆ, ಒಬ್ಬರನ್ನೊಬ್ಬರು ಭೇಟಿ ಆಗ್ತಾರೆ, ಸಿನಿಮಾ ಕಲೆ ಬಗ್ಗೆ ಮಾತಾಡ್ತಾರೆ, ಹೊಸ ಪರಿಚಯ ಆಗತ್ತೆ, ಹೊಸ ವಿಷಯ ತಿಳ್ಕೊಳ್ತಾರೆ. ಒಟ್ಟಾರೆ ಕಲೆ, ಕಲಾವಿದರು, ಟೆಕ್ನಿಷಿಯನ್ಸ್ ಎಲ್ಲರೂ ಕಲಿತಾರೆ, ಬೆಳೀತಾರೆ. ಇಂಥ ಸಿನಿಮೋತ್ಸವ ಯಶಸ್ವಿ ಆಗಕ್ಕೆ ಆಯಾ ಜಾಗದ ಸಂಯೋಜಕರು, ಅಧಿಕಾರಿಗಳು, ಕಾರ್ಯಕರ್ತರು ಎಲ್ಲರ ಪರಿಶ್ರಮ ಇರುತ್ತೆ. ಬೆಂಗಳೂರಲ್ಲಿ ಪ್ರತಿ ವರ್ಷ ನಡ್ಸ್ಕೊಂಡು ಬ ಬರ್ತಿರೋ ಚಲನಚಿತ್ರ ಅಕಾಡೆಮಿಯವರಿಗೆ, ಫಿಲ್ಮ್ ಚೇಂಬರಿಗೆ, ಸರ್ಕಾರಕ್ಕೆ ನಾನು ಶುಭಾಶಯಗಳು ತಿಳಿಸ್ತಾ ಈ ವರ್ಷ ಮತ್ತಷ್ಟು ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ. ಸಿರಿಗರ ನಮ್ಗೆಳ್ಗೆ ಜೈ ಹಿಂದ್, ನಮಸ್ಕಾರ.
ರಾಷ್ಟ್ರ ಮಟ್ಟದಲ್ಲಿ ಇವರ ಸಿನಿಮಾ ಖ್ಯಾತಿ ಮುಂದುವರಿತಾ ಇದೆ. ಇದೇ ರೀತಿಯಾಗಿ ಮುಂದುವರಿಯಲಿ ಅಂತ ನಾವು ಕೂಡ ಆಶಿಸೋಣ. Thank you.